ನಮಸ್ತೆ, news karnataka one ಚಾನೆಲ್ಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ದೇವನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಆಯ್ಕೆಯಾದ ಕೆಸಿ ಮಂಜಣ್ಣನವರು ಮತ್ತು ವಿಜಯಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಆಯ್ಕೆಯಾದ ದಿನ್ನೂರು ವೆಂಕಟೇಶ್ ರವರಿಗೆ ಮತ್ತು ತುಬುಗೇರೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಆಯ್ಕೆಯಾದ ರವಿ ಸಿದ್ದಪ್ಪರವರನ್ನ ದೇವನಹಳ್ಳಿ ತಾಲೂಕು Valumki ಸಮುದಾಯದ ವತಿಯಿಂದ ಅಭಿನಂದಿಸಿದ ಸುದ್ದಿ ನಿಮ್ಮ news karnataka ಒನ್ನರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ Valumki ಸಮುದಾಯದ ವತಿಯಿಂದ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ವತಿಯಿಂದ ದೇವನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಆಯ್ಕೆಯಾದ ಕೆಸಿ ಮಂಜಣ್ಣನವರು ಮತ್ತು ವಿಜಯಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ದಿನ್ನೂರು ವೆಂಕಟೇಶ್ ರವರು ಹಾಗೂ ತುಬುಗೆರೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಆಯ್ಕೆಯಾದ ರವಿ ಸಿದ್ದಪ್ಪರವರನ್ನ ಮತ್ತು ಇದೇ ಸಂದರ್ಭದಲ್ಲಿ ಬಿದಲೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಆಯ್ಕೆಯಾದ ಮಾಳಿಗಿನಹಳ್ಳಿ ಪ್ರಕಾಶ್ ರವರನ್ನ ದೇವನಹಳ್ಳಿ ಪ್ರವಾಸಿ ಮಂದಿರದಲ್ಲಿ ದೇವನಹಳ್ಳಿ ತಾಲೂಕಿನ Valumki ಸಮುದಾಯದಿಂದ ಕೆಪಿಸಿಸಿ ಕಾರ್ಯದರ್ಶಿ ದೊಡ್ಡ ತತ್ತಮಂಗಲ ರಮೇಶ್, ಸಮಾಜ ಸೇವಕರು, ದಾನಿಗಳು ಹಾಗೂ ದೇವನಹಳ್ಳಿ ಬ್ಲಾಕ್ ಯುವ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರಾದ ದೇವರಾಜು ಡಿಎಂ, ಕನ್ನಮಂಗಲ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ ಲಕ್ಷ್ಮೀಕಾಂತ್, ದೇವನಹಳ್ಳಿ ಪುರಸಭೆ ಅಧ್ಯಕ್ಷರಾದ ಮುನಿಕೃಷ್ಣ, ಕೋರಮಂಗಲ ಶಿವರಾಜ್, ಚಿನ್ನಪ್ಪ, ಮುನಿ ಆಂಜಿನಪ್ಪ, ವೆಂಕಟಪತಿ, ನವೀನ್, ಮುರಳಿ, ಮುನಿರಾಜು, ರಾಜಣ್ಣ, ಗಂಗರಾಜ್, ಹರಿ, ಚಂದ್ರಶೇಖರ್, ನಾಗೇಶ್, ನಾರಾಯಣ ಸ್ವಾಮಿ, ಪಾವಗಡ ರಾಜ್ಕುಮಾರ್, ಇನ್ನು ಹಲವಾರು ಯುವ ಮುಖಂಡರು ಹಾಗೂ ಹಿರಿಯ ಮುಖಂಡರು ಹಾಜರಿದ್ದು ನೂತನವಾಗಿ ಆಯ್ಕೆಯಾದವರನ್ನ ದೇವನಹಳ್ಳಿ ತಾಲೂಕು Valumki ಸಮುದಾಯದ ವತಿಯಿಂದ ಸನ್ಮಾನಿಸಿ ಅಭಿನಂದಿಸಿದರು. ಇದೇ ಸಂದರ್ಭದಲ್ಲಿ ಸನ್ಮಾನ ಸ್ವೀಕರಿಸಿದ ನೂತನವಾಗಿ ತುಬುಗೆರೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಆಯ್ಕೆಯಾದ ರವಿ ಸಿದ್ದಪ್ಪರವರು ಮಾತನಾಡಿದರು. ಸನ್ಮಾನ ಸ್ವೀಕರಿಸಿದ ವಿಜಯಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಆಯ್ಕೆಯಾದ ದಿನ್ನೂರು ವೆಂಕಟೇಶ್ ರವರು ಮಾತನಾಡಿದರು. ಸನ್ಮಾನ ಸ್ವೀಕರಿಸಿದ ನೂತನವಾಗಿ ದೇವನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಆಯ್ಕೆಯಾದ ಕೆಸಿ ಮಂಜಣ್ಣನವರು ಮಾತನಾಡಿದರು.
ವಿಧಾನಸಭಾ ಕ್ಷೇತ್ರದ ನಾಯಕ ಸಮಾಜದ ಎಲ್ಲ ಮುಖಂಡರು ಬಂದು ನಮಗೆ ಒಂದು ಏನು ಜವಾಬ್ದಾರಿ ಕೊಟ್ಟಂತ ಸ್ಥಾನವನ್ನ ಇನ್ನ ನಮಗೆ ಜವಾಬ್ದಾರಿ ಜಾಸ್ತಿ ತಗೊಂಡು ನೀವು ಕೆಲಸ ಮಾಡಬೇಕು. ಕಟ್ಟ ಕಡೆ ವ್ಯಕ್ತಿಗೂ ಕೂಡ ನೀವು ಪಾರ್ಟಿಯಲ್ಲಿ ಗುರುತಿಸಿ ನಮ್ಮನ್ನು ಮುಂದಿನ ದಿನದಲ್ಲಿ ಬರ್ತಕ್ಕಂಥ ಜಿಲ್ಲಾ ಮತ್ತು ತಾಲೂಕ್ ಪಂಚಾಯತ್ ಎಲೆಕ್ಷನ್ಗಳು ಸುದೃಢವಾಗಿ ನಮ್ಮ ಕಾಂಗ್ರೆಸ್ ಪಾರ್ಟಿಯನ್ನ ನಿಲ್ಲಿಸ್ಬೇಕು ಅಂತೇಳಿ ಇವತ್ತು ನಮ್ಗೆಲ್ಲರೂ ಬಂದು ಆಶೀರ್ವಾದ ಮಾಡಿದ್ರೆ, ದಯಮಾಡಿ ನೀವು ಕೂಡ ಹಾಗೆ ನಮ್ಮ ಕೈನ ಬಲಪಡಿಸ್ಬೇಕು. ಮುಂದಿನ ದಿನದಲ್ಲಿ ಪ್ರತಿ ಹಂತದಲ್ಲೂ ಕೂಡ ನಾವು ಮೂರು ಬ್ಲಾಕ್ಗಳು ನಮ್ಮ ಬ್ಲಾಕ್ ಒಂದು ನೀವು ಕೂಡ ಬ್ಲಾಕ್ ಅಧ್ಯಕ್ಷರಾಗೋ ಥರ ನೀವು ಕೂಡ ಬಿಂಬಿಸ್ಕೊಂಡು ನಮ್ಮ ಜೊತೆ ಕೈ ಜೋಡಿಸ್ಬೇಕು ಅಂತ ನಾನು ಕೇಳ್ಕೊತೀನಿ.
ಜೈ ಕಾಂಗ್ರೆಸ್,
ಜೈ ಕಾಂಗ್ರೆಸ್. ನಮ್ಮ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ಮೂರು ಬ್ಲಾಕ್ಗಳ ಅಧ್ಯಕ್ಷಗಳನ್ನ ನಿನ್ನೆ ನಿನ್ನೆ ಅಲ್ಲ ಮೊನ್ನೆ ನಮ್ಮ ಮಾನ್ಯ ಆಹಾರ ಮತ್ತು ನಾಗರಿಕ ಸಚಿವರು ನಮಗೆ ಆ, ಅಧಿಕಾರ ಗದ್ದೆಗಳನ್ನು ಹಸ್ತಾಂತರ ಮಾಡುವ ಮುಖಾಂತರ ವಿಜಯಪುರ ಬ್ಲಾಕ್ಗೆ ಕೆ ವೆಂಕಟೇಶ್ ಆದ ನಾನು, ದೇವನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಸಮಿತಿಗೆ ಕೆ ಸಿ ಮಂಜಣ್ಣವರು, ತೂಬಗೆರೆ ಬ್ಲಾಕ್ ಕಾಂಗ್ರೆಸ್ ಸಮಿತಿಗೆ ಆ, ರವಿ ಸಿದ್ದಪ್ಪನವ್ರನ್ನ ಆಯ್ಕೆ ಮಾಡಿರೋದು ತಮ್ಮೆಲ್ಲರಿಗೂ ಈಗಾಗಲೇ ಗೊತ್ತಿರೋಂಥ ವಿಚಾರ. ಈ ದಿವಸ ತಾವು ವಾಲ್ಮೀಕಿ ಸಮಾಜದವರು ಈ ದಿವಸ ನಮ್ಮನ್ನ ಮೂರೂ ಜನ ಇಲ್ಲಿ ಕರೆಸಿ ನಮಗೆ ಅತ್ಯಂತ ಆ, ಸಂತೋಷ ಆಗೋ ರೀತಿಯಲ್ಲಿ ನೀವು ನಮ್ಮನ್ನ ಅಭಿನಂದಿಸಿ ಸನ್ಮಾನ ಮಾಡಿರೋದು ನಾವು ನಾವು ವೈಯಕ್ತಿಕವಾಗಿ ನಿಮ್ಮಗಳಿಗೆ ಮೊದಲಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿ ಏನು ನೀವು ಈ ದಿವಸ ನಮಗೆ ಹೆಚ್ಚಿನ ಒಂದು ಈ ಜವಾಬ್ದಾರಿ ಕೊಟ್ಟಿದ್ದೀರಿ, ನಾವು ಸಹ ನಿಮ್ಮ ಸಮಾಜದ ಯಾವುದೇ ರೀತಿ ನಿಮ್ಮ ಒಂದು ಏನೇ ಒಂದು ಸರ್ಕಾರಿದಂತ ಬರಂತ ಒಂದು ಸ್ಕೀಮ್ಗಳಿರ್ಬೋದು, ಯಾವುದೇ ಒಂದು ಕ್ಯಾಟಗರಿ ಇರ್ಬೋದು, ನಿಮ್ಮ ಸಮಾಜಕ್ಕೆ ಒಳ್ಳೇದಾಗಲಿ, ನಿಮ್ಮ ಸಮಾಜದವರು ಸಹ ಮೇಲೆ ಈ ನಮ್ಮ ಒಂದು ಕಾಂಗ್ರೆಸ್ ಪಾರ್ಟಿಯಲ್ಲಿ ಅತ್ಯುನ್ನತ ಸ್ಥಾನಕ್ಕೆ ಬರೋದಕ್ಕೆ ನಾವೆಲ್ಲ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ತಾಲೂಕಿನ ಎಲ್ಲ ತಮ್ಮ ಸಮಾಜದ ಮುಖಂಡರುಗಳು, ಎಲ್ಲ ಮುಖಂಡರುಗಳೇ ಬಂದಿದ್ರಿ, ನಾನೆಲ್ಲ ನೋಡ್ತಾ ಇದ್ದೀನಿ. ತಾವೆಲ್ಲ ಬಂದಿದ್ರಿ, ತಮ್ಮನ್ನೆಲ್ಲ ಸತ್ಕರಿಸಿದ್ರಿ, ಅಭಿನಂದಿಸಿದ್ರಿ. ಮತ್ತೊಮ್ಮೆ ತಮಗೆ ನಾನು ಅಭಿನಂದನೆಗಳನ್ನು ತಿಳಿಸುತ್ತಾ ಮಾತನ್ನು ಮುಗಿಸ್ತಾ ಇದ್ದೀನಿ.
ಏನು ಇವತ್ತು ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ಮೂರು ಬ್ಲಾಕ್ಗಳ ಅಧ್ಯಕ್ಷರುಗಳನ್ನಾಗಿ ನಮ್ಮ ಮಾನ್ಯ ಉಸ್ತುವಾರಿ ಸಚಿವರು ಕೆ ಎಚ್ ಮುನಿಯಪ್ಪ ಸಾಹೇಬರು ನಮಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ದೇವನಹಳ್ಳಿ ವಿಧಾನಸಭಾ ದೇವನಹಳ್ಳಿ ಬ್ಲಾಕ್ಗೆ ಕೆ ಸಿ ಮಂಜಣ್ಣವ್ರನ್ನ, ಹಾಗೆ ವಿಜಯಪುರ ಬ್ಲಾಕ್ಗೆ ವೆಂಕಟೇಶ್ ಅಣ್ಣವ್ರನ್ನ, ಅದೇ ತರ ತೂಬಗೆರೆ ಬ್ಲಾಕ್ಗೆ ನನ್ನ ಹೆಸರು ರವಿ ಸಿದ್ದಪ್ಪ ಅಂತ ನನ್ನನ್ನ ಜವಾಬ್ದಾರಿ ಕೊಟ್ಟಿದ್ದಾರೆ. ಮೂರು ಜನಕ್ಕೂ ನಾವು ಮೂರು ಜನ ಸೇರಿ ಏನು ನಮ್ಮ ಸಂಘಟನೆ, ಕಾಂಗ್ರೆಸ್ ಪಕ್ಷದ ಸಂಘಟನೆ ಏನ್ ಮಾಡ್ಬೇಕು, ಹಳ್ಳಿ ಹಳ್ಳಿಗೂ ಎಲ್ಲ ನಾವು ಬಂದು ನಮ್ಮ ಎಲ್ಲ ಪಕ್ಷದ ಕಾರ್ಯಕರ್ತರನ್ನ, ನಾಯಕರನ್ನ, ಮುಖಂಡರನ್ನ ಎಲ್ಲ ಭೇಟಿ ಮಾಡಿ ಎಲ್ಲ ಮುಂದಿನ ದಿವಸಗಳಲ್ಲಿ ನಾವು ಆ, ಜವಾಬ್ದಾರಿ ತಗೊಳ್ತೇವೆ. ಇವತ್ತು ನಿಜವಾಗ್ಲೂ ಸಂತೋಷ ಆಯ್ತು. ನಮ್ಮ ವಾಲ್ಮೀಕಿ ಸಮಾಜದ ಎಲ್ಲಾ ಮುಖಂಡರು, ತಾಲೂಕು ಮುಖಂಡರು, ದೇವನಹಳ್ಳಿ ತಾಲೂಕವರು, ನಮ್ಮ ತೂಬಗೆರೆ ಬ್ಲಾಕ್ ನಮ್ಮ ಮುನ್ಕೃಷ್ಣಪ್ಪ, ನಮ್ಮ ರಮೇಶ್ ಅಣ್ಣ, ದೇವರಾಜಣ್ಣ, ಇನ್ನು ನಮಗೆ ತೂಬಗೆರೆ ಆಗಿರೋದ್ರಿಂದ ನಮ್ಮ ದೇವನಹಳ್ಳಿ ತಾಲೂಕು ಮುಖಂಡರು ನನ್ಗೆ ಅಷ್ಟೊಂದು ವಾಲ್ಮೀಕಿ ಸಮಾಜದವರು ಪರಿಚಯ ಇಲ್ಲ. ಎಲ್ಲರೂ ಬಂದಿದ್ದೀರಿ. ನಿಜವಾಗ್ಲೂ ನಮ್ಮನ್ನು ಕರೆಸಿ ನೀವು ಸನ್ಮಾನ ಮಾಡಿದ್ದಕ್ಕೆ ನಾವು ಚಿರಋಣಿ ಆಗಿರ್ತೀವಿ. ನಿಮ್ಮ ಸಮಾಜಕ್ಕೆ ವೆಂಕಟೇಶಣ್ಣ, ಮಂಜಣ್ಣ ಹೇಳ್ದಂಗೆ ನಿಮ್ಮ ಸಮಾಜಕ್ಕೆ ಸರ್ಕಾರದಿಂದ ಬರ್ತಕ್ಕಂಥ ಯಾವುದೇ ಅನುದಾನ ಆಗಿರ್ಬೋದು, ಮಂತ್ರಿಗಳ ಹತ್ರ ನಾವು ನಿಮ್ಮ ಜೊತೆ ನಿಮ್ಮ ಏನೇ ಕಷ್ಟ ಸುಖಗಳಿಗೆ ನಾವು ಜೊತೆ ನಿಂತ್ಕೊಂಡು ನಿಮ್ಗೆ ಸ್ಪಂದಿಸ್ತಾ ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳಿ ಹೇಳಿ ನನ್ನ ಎರಡು ಮಾತುಗಳು ಮುಗಿಸ್ತೇನೆ. ಜೈ.
News Karnataka one ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.